ಕೋಟಿ ಕಂಠ ಗಾಯನ ಅದರಲ್ಲಿ ಯಾವ ರೀತಿಯಾಗಿ ನೋಂದಣಿ ಮಾಡ್ಕೋಬೇಕು ಅನ್ನೋದು ಫಸ್ಟ್ನೇ ಲಿಂಕ್ ಇದೆ ನೋಡಿ, ಅದನ್ನು ಓಪನ್ ಮಾಡ್ಕೊಳ್ಬೇಕು. ಈ ಲಿಂಕನ್ನು ಓಪನ್ ಮಾಡ್ತೀನಿ. ಈ ಲಿಂಕ್ಗಳನ್ನು ನಿಮ್ಮ ಈ ಯೂಟ್ಯೂಬ್ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಈ ಥರ ಆರು ಹಾಡುಗಳನ್ನು ಹಾಡಬೇಕು. ವ್ಯಕ್ತಿಯ ವೈಯಕ್ತಿಕ ಏಕ ವ್ಯಕ್ತಿ ನೋಂದಣಿ ಒಬ್ಬ ವ್ಯಕ್ತಿ ಪೂರ್ಣ ಹೆಸರು, ಇಲಾಖೆ, ವಯಸ್ಸು, ಜಿಲ್ಲೆ ಮತ್ತು ಇಮೇಲ್, 10 ಸಂಖ್ಯೆಯ ಮೊಬೈಲ್ ಸಂಖ್ಯೆ ಹಾಕಿ ಇಲ್ಲಿ ನೋಂದಣಿ ಇದೆ ನೋಡಿ, ಈ ನೋಂದಣಿಯನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಇದು ಒಂದನೇದ್ದು. ಎರಡನೇದ್ದು ಸಂಸ್ಥೆಯ ನೋಂದಣಿ ಅಂದರೆ ಇಲ್ಲಿ ನಿಮ್ಮ ಶಾಲೆ ಹೆಸರು, ದೇಶ, ರಾಜ್ಯ ಮತ್ತು ಜಿಲ್ಲೆ ಮತ್ತು ಇಮೇಲ್ ಇದು ಮಾಡಿ, ಆಮೇಲೆ ಸಂಸ್ಥೆಯಿಂದ ಭಾಗವಹಿಸುವಂಥ ಮಕ್ಕಳ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ಹಾಕಿ 10 ಸಂಖ್ಯೆಗಳ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಇಲ್ಲಿ ನೋಂದಣಿ ಅಂತ ನೋಂದಾಯಿಸಿ ಅಂತ ನೋಡಿ, ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಎರಡು ರೀತಿಯ ನೋಂದಣಿ ಮಾಡ್ಕೋಬೋದು. ಒಂದು ಶಿಕ್ಷಣ ಸಂಸ್ಥೆ ಮತ್ತು ಶಾಲೆ ನೋಂದಣಿ ಮಾಡ್ಕೊಳ್ಳೋದು, ಒಂದು ಏಕ ವ್ಯಕ್ತಿಯ ನೋಂದಣಿಯನ್ನು ಮಾಡಿಕೊಳ್ಳೋದು. ನಂತರದಲ್ಲಿ ಎರಡನೇ ಲಿಂಕನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಎರಡನೇ ಲಿಂಕ್, ಈ ಲಿಂಕನ್ನು ಕೂಡ ನಿಮ್ಮ ಯೂಟ್ಯೂಬ್ ಕೆಳಗೆ ಇರ್ತಕ್ಕಂಥ ಒಂದು ಇದರಲ್ಲಿ ಹಾಕಿರ್ತೀವಿ, ಅದನ್ನು ನೋಡ್ಕೋಬೋದು. ಇದನ್ನು ಕ್ಲಿಕ್ ಮಾಡ್ತೀನಿ. ಫೇಸ್ಬುಕ್ ಪೇಜ್ ರಿಕ್ವೆಸ್ಟ್ ಕಳಿಸುವಂಥ ಲಿಂಕ್ ಇದು. ಈ ಥರ ಓಪನ್ ಆಗುತ್ತೆ. ಕ್ಲಿಕ್ ಮಾಡಿದಾಗ ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ. ನನ್ನ ಹೆಸರು ಸಿದ್ದಪ್ಪ ಐರ್ಸಂಗಿ ಅವರಿಂದ ಲಾಗಿನ್ ಅಂತ ಕ್ಲಿಕ್ ಮಾಡ್ತೀನಿ. ಮೇಲೆ ಮೊದಲನೇದ್ದು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಈಗ ಇಲ್ಲಿ ನೋಡಿ ಫ್ರೆಂಡ್ಸ್ ರಿಕ್ವೆಸ್ಟನ್ನು ಈ ರೀತಿ ಯಾರು ಫ್ರೆಂಡ್ ಇದೆ ನೋಡಿ, ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ಕೊಂಡ್ರಾಗ ಈ ಥರಿಯಾಗಿ ಬರುತ್ತೆ, ಈ ಥರ ಬರುತ್ತಾ. ಮುಂದೆ ಇವರು ಫ್ರೆಂಡ್ಸ್ ರಿಕ್ವೆಸ್ಟು ಕನ್ಫರ್ಮ್ ಮಾಡಿದ ನಂತರ ಮುಂದೆ ಯಾವ ರೀತಿಯಾಗಿ ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು ಅನ್ನೋದು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಯಾರಾದರೂ ಹೊಸಬರು ಸಬ್ಸ್ಕ್ರೈಬ್ ಇದ್ದರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.